Hi friends, welcome back to our channel. ಬೇಸಿಗೆ ಬಂತು, ಹಾಗಾಗಿ ಏನಾದರೂ ತಂಪಾಗಿ ಕುಡಿಬೇಕು, ತಿನ್ನಬೇಕಂತ ಫೀಲ್ ಆಗುತ್ತಲ್ವಾ, ಅದಕ್ಕಾಗಿ ಈ ರೆಸಿಪಿ ತುಂಬ ಹೆಲ್ದಿಯಾಗಿ ಪಾಪ್ಸಿಕಲ್, ಕುಲ್ಫಿ ಅಥವಾ ಐಸ್ ಕ್ರೀಮನ್ನು ನಾವು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನಾನು 2 ದಾಳಿಂಬೆ ಹಣ್ಣನ್ನು ಯೂಸ್ ಮಾಡೀನಿ. ಅದನ್ನು ಸುಲಿದು ಈ ಥರ ಬೀಜ ತಕ್ಕೊಂಡು ಇಟ್ಕೊಂಡೀನಿ. ನಾನು ಶುಗರ್ ಹಾಕಬಾರ್ದು, ಸಕ್ಕರೆ ಹಾಕ್ಲಾರ್ದೇ ಹೆಲ್ದಿ ವರ್ಷನ್ದಲ್ಲಿ ಮಾಡಿದ್ರಾಯಿತು ಅಂತೇಳಿ ಖಜೂರಿ ಯೂಸ್ ಮಾಡ್ತಾಯಿದ್ದೀನಿ. ನೀವು ಖಜೂರಿ ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು, ಸೀಡ್ಲೆಸ್ಸು ಯೂಸ್ ಮಾಡ್ಬೋದು. ಇದು ಸೀಡ್ಸ್ ಇದ್ದು, ಹಾಗಾಗಿ ಬೀಜ ತೆಗೆದು ನಾನು ಹಾಕಕತ್ತೀನಿ. ಇಲ್ಲಿನ 10ರಿಂದ 12 ಯೂಸ್ ಮಾಡೀನಿ. ನೀವು ಸ್ವೀಟ್ ಜಾಸ್ತಿ ಬೇಕಾದರೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಅದಕ್ಕೆ ನಾನು 1 ಕಪ್ಪು ಹಾಲು ಯೂಸ್ ಮಾಡೀನಿ. ಇದು ಕಾಸಿದಂಥ ಹಾಲು. ಇವಾಗ ಒಂದು 5 ಮಿನಿಟ್ಸ್ ಕುದಿಯೋದಕ್ಕೆ ಇಡ್ತೀನಿ. ಜಾಸ್ತಿ ಏನು ಬೇಕಾಗಿಲ್ಲ, 5 ನಿಮಿಷದಲ್ಲಿ ಸಾಫ್ಟ್ ಆಗಿಬಿಡುತ್ತೆ. ಸೊ ಆಮೇಲೆ ನಾನಿಲ್ಲಿ ಮಿಕ್ಸರ್ ಜಾರ್ ತಗೊಂಡು, ಇದು ಜ್ಯೂಸರ್ ಐತಿ, ಜ್ಯೂಸರ್ ಒಳಗೆ ನಾನು 2 ದಾಳಿಂಬೆದು ಬೀಜನ ಹಾಕ್ತಾಯಿದ್ದೀನಿ. ಅದಕ್ಕೆ ನಾನು ಏನು ಕುದಿಸ್ಕೊಂಡು ಇಟ್ಟಿದ್ನಲ್ಲ ಹಾಲು ಮತ್ತು ಖಜೂರಿನ, ಅದನ್ನು ಹಾಕಿ ಇದನ್ನು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮಕ್ಕಳಿಗೆ ಹೊರಗಡೆ ತಿನ್ನೋದಕ್ಕೆ ಐಸ್ ಕ್ರೀಮ್ ತಂದು ಕೊಡೋಕ್ಕಿಂತನೂ ಮನೆಯೊಳಗೆ ಈ ಥರ ಮಾಡೋದ್ರಿಂದ ಮಕ್ಕಳಿಗೂ ಇಷ್ಟನೂ ಆಗುತ್ತೆ, ಅವ್ರಿಗೂ ಈ ಥರ ಮಾಡ್ಬೋದು ಅಂತ ತೋರಿಸಬಹುದು. ಹಾಗೆ ಹೆಲ್ದಿ ವರ್ಷನ್ ಅಂತ ಹೇಳ್ಬೋದು. ಹೊರಗಡೆ ತಂದಿದ್ದು ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಿರ್ತಾರೆ, ಮಕ್ಕಳಿಗೆ ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಮನೆಯೊಳಗೆ ವೆರೈಟಿ ವೆರೈಟಿ ಫ್ರೂಟ್ಸ್ ನಾವು ಟ್ರೈ ಮಾಡ್ಬೋದು. ನೆಕ್ಸ್ಟ್ ನಿಮಗೆ ಹಾಗೆ ವೆರೈಟಿ ಜ್ಯೂಸಸ್ಸು ಮತ್ತು ಐಸ್ ಕ್ರೀಮನ್ನು ತೋರಿಸ್ಕೊತಾ ಹೋಗ್ತೀನಿ. ಸಮ್ಮರ್ ಸೀಸನ್ ಬಂತಲ್ವ, ಮಕ್ಕಳಿಗಾಗಿ ಮಾಡ್ತೀನಿ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಒಂದು ಚಾಣಿ ತೊಗೊಂಡು ಚೆನ್ನಾಗಿ ಸೋಸ್ಕೊಂಡ್ಬಿಟ್ಟಿನಿ. ನೋಡ್ಬೋದು ಈ ಥರ ಬಂದಿದೆ. ಇಲ್ಲಿ ನೀವು ಸ್ವಲ್ಪ ಭಾಳ ಗಟ್ಟಿ ಅನಿಸಿದರೆ ನಾವು ಅದಕ್ಕೆ ಸ್ವಲ್ಪ ಹಾಲು ಮಿಕ್ಸ್ ಮಾಡ್ಕೋಬೋದು. ಈ ಥರ ಮಾರ್ಕೆಟಲ್ಲಿ ಸಿಗುತ್ತೆ ಮೋಲ್ಡು, ನೀವು ಯೂಸ್ ಮಾಡ್ಬೋದು ಪಾಪ್ ಸ್ಟಿಕ್ಸ್ ಮಾಡೋದಕ್ಕೆ. ಕುಲ್ಫಿ ಮೋಲ್ಡ್ ಅಂತಲೂ ಕರಿಬೋದು. ಈ ಥರ ಸಿಗುತ್ತೆ, ತುಂಬ ವೆರೈಟಿ, ಚಿಕ್ಕದಾಗಿ ಮತ್ತು ದೊಡ್ಡದಾಗಿ ಸಿಗುತ್ತೆ. ಇದು ಸ್ವಲ್ಪ ದೊಡ್ಡದಾಗಿ ಇದೆ, ಇದರಾಗೆ ಚಿಕ್ಕದು ಸಿಗುತ್ತೆ, ಮಕ್ಕಳಿಗಾಗಿ ಅದನ್ನು ಯೂಸ್ ಮಾಡ್ಬೋದು. ಇವಾಗ ನಾ ಏನು ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಇದ್ರೊಳಗೆ ಹಾಕಿ ಇಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿದೆ. ಒಂದು ಖಾಲಿ ಇತ್ತು, ಹಾಗಾಗಿ ಸ್ವಲ್ಪ ನೀರು ಹಾಕಿ ಇಟ್ಟೆ. ಸೊ ಇವಾಗ ಅದು ಏನೈತಲ್ಲ ಮೇಲೆ ಮೋಲ್ಡ್ದು ಅದು ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಹಾಗೆ ಜ್ಯೂಸ್ ಮಾಡೋ ಜ್ಯೂಸರು ಸಿಗುತ್ತಲ್ವ, ಅಲ್ಲಿ ಜ್ಯೂಸರ್ ಯೂಸ್ ಮಾಡಿ ನಾವು ಜ್ಯೂಸ್ ತೆಗೆದು ಇದೇ ಥರ ಸೇಮ್ ನಾವು ಬೇಕಾದ ಸಕ್ಕರೆ ಅಥವಾ ನಾವು ಸಿರಪ್ ಯೂಸ್ ಮಾಡಿ ನಾವು ಕುಲ್ಫಿ ಮಾಡ್ಬೋದು. ಅದು ತುಂಬ ಚೆನ್ನಾಗಿ ಬರುತ್ತೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಆ ಥರ ಹೇಗೆ ಮಾಡೋದು ಅಂತೇಳಿ. ಅದು ಇದಕ್ಕಿಂತ ತುಂಬಾ ಈಸಿ ಆಗುತ್ತೆ ಮತ್ತು ಇನ್ನೂ ಟೇಸ್ಟಿಯಾಗಿ ಬರುತ್ತೆ ಅಂತ ಅನಿಸುತ್ತೆ. ಆಫ್ಟರ್ 24 ಅವರ್ಸ್ ನೋಡ್ಬೋದು ಈ ಥರ ನಮಗೆ ಕುಲ್ಫಿ ರೆಡಿಯಾಗುತ್ತೆ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಟ್ರೈ ಮಾಡೋದನ್ನು ಮರಿಬೇಡಿ. ಮತ್ತು ವೆರೈಟಿಯಾಗಿ ಸಮ್ಮರ್ ಸೀಸನ್ದು ಸ್ಪೆಷಲ್ ಮಾಡ್ಕೋತಾ ಹೋಗ್ತೀನಿ. ನಮಸ್ಕಾರ.